ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತೆಲ್ಲ. ಆ್ಯಂಡ್ ಎಷ್ಟೋ ಫ್ರೆಂಡ್ಸ್, ಫ್ಯಾಮಿಲೀಸ್ ಇಲ್ಲ ಕೋ ಆರ್ಟಿಸ್ಟ್ಗಳಾಗಲಿ ಹೇಳ್ತಾನೆ ಇರ್ತಾರೆ. ಎಲ್ಲೇ ಯೂಟ್ಯೂಬಲ್ಲಾಗಲಿ, ಇನ್ಸ್ಟಾನಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ ಎಲ್ಲ ಕಡೆ JUNGLEMANGAL JUNGLEMANGAL ಅಂತಲೇ ಇದೆ ಅಂತ ಹೇಳಿ. ಅದಕ್ಕೆ ಮೊದಲನೇದಾಗಿ ನಾನು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳಬೇಕು, ನಿಮ್ಮ ಮಾಧ್ಯಮ ಮಿತ್ರದವ್ರು ಎಲ್ರಿಗೂ. ಡೇ ಒನ್ನಿಂದನೂ ಇಲ್ಲಿವರೆಗೂ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಈ ಸಪೋರ್ಟ್ ಹೀಗೆ ಇರಲಿ. ಅದ್ರ ಜೊತೆಗೆ ನನಗೆ ಇನ್ನೊಂದು ಖುಷಿ ಆಗಿದೆ ಅಂದರೆ, ಸಿನಿಮಾ ನೋಡಿ ನಿಮ್ಮಲ್ಲಿ ಇಷ್ಟು ಜನ ಹೇಳಿದ್ದು, ಈ ಚೆನ್ನಾಗಿ ಮಾಡಿದ್ಯಾ, ಇದು ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ದೀರಾ, ಆ ಥರದ್ದೆಲ್ಲ. Thank you so much. ನೀವು ಮೊದಲನೇದಾಗಿ ನೋಡಿ ಖುಷಿ ಪಟ್ಟರೆ ಅಲ್ಲೇ ಒಂದು ಗೆದ್ದ ಹಾಗೆ. ಆ್ಯಂಡ್ ಸುಮಾರಷ್ಟು ಜನ ಸಿನಿಮಾ ನೋಡಿದವ್ರು ಎಲ್ಲರೂ ಚೆನ್ನಾಗಿದೆ ಅಂತಲೇ ಇಲ್ಲಿವರೆಗೂ ಹೇಳಿರೋದು. ಎಲ್ಲೂ ನಮಗೂ ಒಂದು ನೆಗೆಟಿವ್ ಬಂದಿಲ್ಲ. ಸೊ ಇನ್ನೂ ಸಾಕಷ್ಟು ಇನ್ನೂ ಜನ ನೋಡಬೇಕು, ಇನ್ನೂ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ನಾನೊಬ್ಬ ಸಿನಿ ಪ್ರೇಮಿಯಾಗಿ ನನ್ನನ್ನು ನೋಡ್ಕೊಳ್ಳೋದು ಸಿಕ್ಕಾಪಟ್ಟೆ ಖುಷಿಯಾದಂಥ ವಿಷಯ, ಖುಷಿ ಆಯಿತು ಕೂಡ. ಬಟ್ ಒಂದು ರಿಯಲೈಸೇಷನ್ ನನಗೂ ಕೂಡ, ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಆಗಿದ್ದು ಅಂದರೆ, ಸಿನಿಮಾ ಹೌದು ಕಷ್ಟ, ಸಿನಿಮಾನ ರಿಲೀಸ್ ಮಾಡೋದು ಇನ್ನೂ ಕಷ್ಟ, ಸಿನಿಮಾನ ಜನಕ್ಕೆ ತಲುಪಿಸೋದು ಇನ್ನೂ ಕಷ್ಟ ಅಂತ ನನ್ನ ಟೀಮ್ ಎಫರ್ಟ್ಸ್ನ ನೋಡಿ ಕಲಿತಾ ಇದ್ದೀನಿ. ನೋಡ್ತಾ ಅನಿಸ್ತಾ ಇರುತ್ತೆ. ಪಾಪ ಅವರೆಲ್ಲರೂ ನಿದ್ದೆ ಸರಿಗಿರಲ್ಲ, ಊಟ ಮಾಡೇ ಇರಲ್ಲ, ಈಗ ಕೇಳಿ ಬೇಕಾದ್ರೆ ಬ್ರೇಕ್ಫಾಸ್ಟ್ ಮಾಡಿರಲ್ಲ ಅವರು. ಸೊ ನಾನು ಆಡ್ಕೊಳ್ತಾ ಇರ್ತೀನಿ ಕೆಲವರು, ಈ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಊಟ ಮಾಡಿಲ್ಲ, ಹೆಂಗಿರ್ತೀರಾ ನೀವೆಲ್ಲ ಅಂತ ಹೇಳಿ. ಅಷ್ಟು ಎಫರ್ಟ್ಸ್ ಹಾಕ್ತಿದ್ದಾರೆ ಟೀಮ್ ಎಲ್ಲರೂ. ನಾನು ಈ ಸಿನಿಮಾ ಮಾಡುವಾಗ ಅಟ್ಲೀಸ್ಟ್ ಇವಾಗಾದರೂ ಸೀರಿಯಲ್ ಮಾಡ್ತಿದ್ದೀನಿ, ಒಂದಿಷ್ಟು ಗೊತ್ತಾಗುತ್ತೆ. ಸಿನಿಮಾ ಮಾಡುವಾಗ ನನ್ಗೆ ಏನಂದರೆ ಏನು ಆ್ಯಕ್ಟಿಂಗ್ ಬಗ್ಗೆ ನಾಲೆಜ್ ಇರಲಿಲ್ಲ. ನಾನೊಂಥರ ಪ್ಲೇನ್ ಶೀಟ್ ಥರ ಇದ್ದೆ. ಸರ್ ಈ ಥರ ಅದ್ರ ಮೇಲೆ ಅವ್ರಿಗೆ ಹೆಂಗೆ ಬೇಕೋ ಹಾಗೆ ಬರ್ದಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಏನೆಲ್ಲ ಆ್ಯಕ್ಟಿಂಗಿಗೆ ಅಪ್ರಿಷಿಯೇಷನ್ ಬರ್ತಿದೆ ಅದೆಲ್ಲ ಟೀಮ್ಗೆ ಹೋಗಬೇಕು, ಮುಖ್ಯವಾಗಿ ಡೈರೆಕ್ಟರ್ ಸರ್ಗೆ ಹೋಗಬೇಕು. And thank you so much. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿನಿಮಾನ ನೋಡಿ. ಆ್ಯಂಡ್ ಇವತ್ತು 4 ಗಂಟೆಗೆ ಆನಂದ್ ಆಡಿಯೋದಲ್ಲಿ ನಮ್ಮ ಇನ್ನೊಂದು ಟ್ರೇಲರ್ ರಿಲೀಸ್ ಆಗ್ತಿದೆ, ದಯವಿಟ್ಟು ನೋಡಿ, ಹೀಗೆ ಸಪೋರ್ಟ್ ಮಾಡಿ.